ಹೌದು, ಪ್ರತಾಪ್ ಅವರು ವಿನ್ನರ್ ಆಗ್ತಾರಾ, ಏನಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ಬಾರಿಯ ಸಿಕ್ಕಾಪಟ್ಟೆ ವೋಟಿಂಗಲ್ಲಿ ಲೀಡಿಂಗಲ್ಲಿ ಇರೋದಂದರೆ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಎಲಿಮಿನೇಷನ್ ರೀತಿ ಮಾಡಿ ಪ್ರ್ಯಾಂಕ್ ಕೂಡ ಮಾಡಿದ್ದರು. ಇದೆಲ್ಲದ ನಂತರ ಸದ್ಯ ಡ್ರೋನ್ ಪ್ರತಾಪ್ ಅವರಿಗೆ ಒಂದು ಲಕೋಟೆಯನ್ನು ಕೊಟ್ಟು ನೀವು ಸೇವ್ ಆಗಿದ್ದೀರ ಅಂತ ಕೂಡ ಹೇಳಲಾಗಿತ್ತು. ಟಾಪ್ 6 ಜನರನ್ನು ಕೂಡ ಫಿನಾಲೆಗೆ ಆಯ್ಕೆ ಮಾಡಲಾಗಿದೆ ಅಂತ ಸಹ ಹೇಳಲಾಗಿತ್ತು. ಟಿಕೆಟ್ ಫಿನಾಲೆಗೆ ಸಂಗೀತ ಅವರು ಭಾಳ ಹೋರಾಟವನ್ನು ಕೂಡ ಮಾಡಿದ್ದರು. ನಂತರ ಪ್ರತಾಪ್ ಕೂಡ ಹೋರಾಡಿದ್ದ, ನನಗೆ ಫಿನಾಲೆ ಟಿಕೆಟ್ ಸಿಗಲಿಲ್ಲ ಅಂತ ಸಾಕಷ್ಟು ಬೇಸರದಲ್ಲಿದ್ದ. ನಂತರ ಈಗ ನೇರವಾಗಿ ಎಲ್ಲರಿಗೂ ಸಹ ಟಿಕೆಟ್ ಸಿಕ್ತು ಅಂತ ಕೂಡ ಹೇಳ್ಬೋದು. ಇದೇ ಸಂತೋಷದಲ್ಲಿರಬೇಕಾದ್ರೆ ಸದ್ಯ ಟಾಪ್ 2 ಅಲ್ಲಿ ಸಂಗೀತ ಮತ್ತು ಪ್ರತಾಪ್ ಅವರು ಇರಬೇಕು ಅಂತ ಸಾಕಷ್ಟು ಜನ ಅವರ ಅಭಿಮಾನಿಗಳೆಲ್ಲ ಅದೇ ರೀತಿ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡಿ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಟಾಪ್ 2 ಅಲ್ಲಿ ಇವರೊಬ್ಬರು ಇರಬೇಕು, ಇವರಿಬ್ಬರೇ ಟಾಪ್ 2 ಗೆ ಬರಬೇಕು, ವಿನಯ್, ಕಾರ್ತಿಕ್, ತುಕಾಲಿ, ವರ್ತೂರು ಯಾರು ಕೂಡ ಇರಬಾರ್ದು ಅಂತ ಸಹ ಕೇಳ್ತಿದ್ದಾರೆ. ಇನ್ನು ಸಾಕಷ್ಟು ಜನ ಇದೇ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ಹೌದು, ಹಾಗಾದರೆ ನಿಮ್ಮ ಪ್ರಕಾರ ಟಾಪ್ 2 ಒಳಗೆ ಯಾರ್ಯಾರು ಇರಬೇಕೆಂಬುದನ್ನು ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಧನ್ಯವಾದ.